ನಮಸ್ಕಾರ ಭಕ್ತಾದಿಗಳೇ, ಶ್ರೀ ಮಲೆಮಹದೇಶ್ವರ ಪವಾಡಗಳ ಕ್ಷೇತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಕ್ತಾದಿಗಳೇ, ನಾನು ಕಳೆದ ಸಂಚಿಕೆಯಲ್ಲಿ ನಿಮಗೆ ಕಳೆದ ಬಾರಿ ಭಕ್ತಾದಿಗಳೇ ನಿಮಗೆ ಶಿವಲಿಂಗದ ಬಗ್ಗೆ ಒಂದು ಅಷ್ಟು ಮಾಹಿತಿಗಳನ್ನ ನೀಡಿದ್ದೆ. ಈ ಒಂದು ಮುಂದುವರಿದ ಸಂಚಿಕೆಯಲ್ಲಿ ವೈಕುಂಠಕ್ಕೆ ಹೋದಂಥ ಭೃಗು ಮಹರ್ಷಿಗಳು, ಸೊ ನಂತರ ಅಲ್ಲಿ ವಿಷ್ಣುವಿಗೆ ಯಾವ ರೀತಿಯ ಒಂದು ಎದೆಗೆ ಒದೆಯೋದಾಗಿರ್ಬೋದು, ಆ ರೀತಿ ಎಲ್ಲ ಮಾಡಿದ್ಮೇಲೆ ಲಕ್ಷ್ಮಿ ಭೂಲೋಕಕ್ಕೆ ಬರ್ತಾರೆ. ಅವ್ರು ನೋಡಿಕೊಂಡು ಬಂದಂಥ ವೆಂಕಟೇಶ್ವರ ಶ್ರೀನಿವಾಸ ಅವತಾರವನ್ನು ತಾಳ್ತಾನೆ. ಅದೆಲ್ಲ ನಿಮ್ಗೆ ಗೊತ್ತೇ ಇರೋವಂಥ ಕಥೆಗಳು. ಸೊ ಆದರೆ ಇವತ್ತು ನಾವು ತಿಳಿಯೋಕ್ಕೆ ಹೊರಟಿರುವಂಥ ಕಥೆಗಳು ಏನಂತಂದರೆ, ನಿಮಗೆ ಗೊತ್ತಿರ್ತದೆ ತಿರುಪತಿ ಮುಡಿಲಿ ತುಂಬ ಫೇಮಸ್ಸು. ಇವತ್ತಿಗೂ ಕೂಡ ನಾವು ತಿರುಪತಿಗೆ ಯಾವ್ದಾರ ದೇವಸ್ಥಾನ ಅಂತ ಬಂದಿಟ್ಲೆ ಬುಂಡೆ ಕಂಡಿಟ್ಲೆ I mean ಮುಡಿ ಕೊಡೋದಾದರೆ ನಾವು ಜಾಸ್ತಿ ತಿರುಪತಿಯನ್ನು ಜ್ಞಾಪಿಸ್ಕೋತೀವಿ. ಸೊ ನಾವು ಆ ತಿರುಪತಿಗೆ ಯಾಕೆ ಮುಡಿ ಮಾಡ್ತೀವಿ ಮತ್ತು ಅದ್ರ ಕಥೆಗಳ ಬಗ್ಗೆ ಏನು ಅಂತ ಈ ಒಂದು ಸಂಚಿಕೆಯಲ್ಲಿ ನಾವು ನೋಡ್ತಾ ಹೋಗೋಣ. ಸೊ ನೀವು ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಸೊ ಭಕ್ತಾದಿಗಳೇ, ಈ ಮುಡಿಯ ಬಗ್ಗೆ, ಈ ವೆಂಕಟೇಶ್ವರನಿಗೆ ನಾವು ಸಲ್ಲಿಸುವಂಥ ಈ ಮುಡಿಯ ಬಗ್ಗೆ ಎರಡು ರೀತಿ ಕಥೆಗಳನ್ನ ನಾವಿಲ್ಲಿ ನೋಡ್ಬೋದು. ಈ ಮೊದಲು ನಾವೇನಂತಂದರೆ, ತಿರುಪತಿಯಲ್ಲಿರುವ ಸ್ವಾಮಿಯ ವಿಗ್ರಹ ಏನಿದೆ, ಸೊ ಅದು ಸ್ವಯಂಭೂವಾಗಿದೆ. ಯಾರು ಅದನ್ನ ನಿರ್ಮಿಸಿದಂಥ ಅಲ್ಲ, ಅದು <clears throat> ಅದೇ ಸ್ವಯಂಭೂ ಕೂಡ ಆಗಿದೆ. ವೆಂಕಟೇಶ್ವರ ಸ್ವಾಮಿಯ ಒಂದು ಮುಡಿಯಲ್ಲಿರುವ ಕೂದಲು ಏನಿದೆ ಅದು ನಿಜವಾದ ಕೂದಲು, ಅದು ಯಾರು ಇದು ಮಾಡಿದಂತಲ್ಲ, ನಿಜವಾದ ಕೂದಲು. ಈಗ ವೆಂಕಟೇಶ್ವರನು ಭೂಲೋಕದಲ್ಲಿ ಅವತಾರವೆತ್ತಿದಂಥ ಒಂದು ಸಂದರ್ಭದಲ್ಲಿ ಅಚಾನಕ್ಕಾಗಿ ಯಾವುದೋ ಒಂದು ಸಂದರ್ಭದಲ್ಲಿ ಕೂದಲನ್ನು ಕಳ್ಕೋಬೇಕಾಗುತ್ತದೆ. ಸೊ ಈ ಒಂದು ಸಮಯದಲ್ಲಿ ಮೀನಾದೇವಿ ಎಂಬ ಒಂದು ಗಂಧರ್ವ ರಾಜಕುಮಾರಿ ತನ್ನ ಸಮೃದ್ಧವಾಗಿ ಒಂದು ದಪ್ಪ ಕೂದಲನ್ನು ಕತ್ತರಿಸಿ ಆ ವೆಂಕಟೇಶ್ವರನಿಗೆ ಅರ್ಪಿಸುತ್ತಾಳಂತೆ, ಅಂದರೆ ಕೊಡ್ತಾಳಂತೆ. ಇದನ್ನು ಒಂದು ಮುಡಿಯನ್ನು ಹೀಗೆ ಮಾಡಿಕೋ ಸ್ವಾಮಿ, ನಿನಗೆ ಇಟ್ಕೋ ಅಂತ ಆ ಒಂದು ಗಂಧರ್ವ ರಾಜಕುಮಾರಿ ಅವ್ರಿಗೆ ಕೊಡ್ತಾರೆ. ಆತಳ ಭಕ್ತಿಯನ್ಗೆ ಮೆಚ್ಚಿದಂಥ ಶ್ರೀನಿವಾಸನು ಆ ಒಂದು ಕೂದಲನ್ನು ಸ್ವೀಕರಿಸಿ ಆಗ ಒಂದು ಮಾತು ಹೇಳ್ತಾರೆ ಅವರು, ಮುಂದೆ ನನ್ನ ಭಕ್ತರು ಯಾವ ಒಂದು ಹರಕೆ ಕೂಡ ತಗೊಂಡು ಬಂದರು ಅವರಿಗೆ ಕೇಶ ಮುಂಡನ ಮಾಡಿಸಿ ನಿನ್ನ ಪಾದಚರಣೆಗಳಿಗೆ ಅರ್ಪಿಸುತ್ತಾರೋ ಅವರ ಸಕಲ ಆಸೆ ಆಕಾಂಕ್ಷೆಗಳು ಏನೇ ಇದ್ದರೂ ಪೂರೈಸುತ್ತೇನೆ. ಸೊ ನಾವು ಇವಾಗಲೂ ನೋಡ್ಬೋದು, ಮಕ್ಕಳಿಗೆ ಚೆನ್ನಾಗಿ ಕೂದಲು ಬೆಳೆಯೋದು 2-3 ಸಲ ಮಾಡಿಸಿ ಕೇಶ ಮುಂಡನ ಅಂತ ನಾವು ಮಾಡಿಸ್ತಾ ಇರ್ತೀವಿ. ಆದರೆ ಇದಕ್ಕೆ ವಯಸ್ಸಿನ ಮಿತಿನೇ ಇಲ್ಲ, ಅಥವಾ ಗಂಡು ಹೆಣ್ಣು ಚಿಕ್ಕವರು ದೊಡ್ಡವರು ಯಾವುದೇ ಭೇದ ಭಾವ ಇಲ್ಲ. ಯಾಕಂದರೆ ತಿರುಪತಿ ಮುಡಿಯ ಒಂದು ಕತೆ ಇರೋದೇ ಈ ರೀತಿ ಒಂದು ಕತೆ ಆದರೆ, ಇದು ಒಂದು ಅಧ್ಯಾಯದ ಕತೆ ಆದರೆ, ಇನ್ನೊಂದು ಅಧ್ಯಾಯದ ಕತೆ ಏನಂತಂದರೆ, ಒಂದು ತಿರುಪತಿ ಹತ್ರ ಸಮೀಪದಲ್ಲಿರುವ ಒಬ್ಬ ಮಹಾರಾಜರು ವಾಸವಾಗಿರ್ತಾರಂತೆ.
ಅವರು ಒಂದು ಹಸುವನ್ನು ಸಾಕಿರ್ತಾರೆ. ಆ ಹಸು ದಿನನಿತ್ಯ ಹಾಲು ಕೊಡ್ತಾ ಇರ್ತದೆ. ಯಾಕಂದರೆ ಅವರು ಮನೆಯಲ್ಲಿ ಅದೇ ಒಂದು ಕಾಮಧೇನು ಅಂತ ಕರೆಯುವಂಥ ಹಸು ಅದು. ಆದರೆ ಕೆಲವು ದಿನಗಳು ಅದು ಹಾಲನ್ನು ನಿಲ್ಲಿಸ್ಬಿಡ್ತದೆ, ಕಾರಣಾಂತರಗಳಿಂದ ನಿಲ್ಲಿಸ್ಬಿಡ್ತದಂತೆ. ಆಗ ಅವರು ಏನಕ್ಕೆ ಹಾಲು ಇಷ್ಟು ಕೊಡ್ತಾ ಇದ್ದಿದ್ದು ಹಸು, ಯಾಕೆ ಇದ್ದಕ್ಕಿದ್ದಂಗೆ ನಮ್ಮ ಕಾಮಧೇನು ಹಸು ಯಾಕೆ ಹಿಂಗೆ ಹಾಲು ಕೊಡೋದು ನಿಲ್ಲಿಸ್ಬಿಡ್ತು, ಏನಕ್ಕೆ ಇದು ಅಂತ ಅಂದ್ಬಿಟ್ಟು ಅಲ್ಲಿ ಒಬ್ಬರು ಆ ದನ ನೋಡ್ಕೊತಾ ಇರ್ತಾರಲ್ಲ, ಹಸು ನೋಡ್ಕೊತಿರೋರಿಗೆ ಹೇಳ್ತಾರೆ, ವಿಚಾರಿಸ್ತಾರೆ. ಆಗ ಅವರು, ಸರ್ ನಮಗೆ ಗೊತ್ತಿಲ್ಲ, ನಾವು ನೋಡ್ಕೊತಾ ಇದ್ದೀವಿ ಪ್ರಭು, ಆದರೆ ಇದು ಎಲ್ಲಿ ಹೋಗುತ್ತೆ ಎಲ್ಲಿ ಬರುತ್ತೆ ಅಂತ ನಾವು ಕೂಡ ಕಂಡುಹಿಡಿಯೋಕ್ಕಾಗ್ತಾಯಿಲ್ಲ ಅಂತ ಅದೊಂದು ಹೇಳ್ತಾರೆ. ಆಗ ಅದನ್ನು ಆ ಮಹಾರಾಜ ಏನು ಅನ್ಕೊತಾನೆ, ಇವರೆಲ್ಲೋ ಕದ್ಗಿದ್ದು ಕುಡಿತಾ ಇದ್ದಾರೇನೋ ಅಂತ ಅಂದ್ಕೊಂಬಿಡ್ತಾನೆ. ಆದರೆ ಯಾಕಂದರೆ ಅವರು ತುಂಬ ನಂಬಿಕಸ್ಥ ಆಳಾಗಿರೋದ್ರಿಂದ ಅವ್ರ ಮೇಲೆ ಅವರು ಡೌಟ್ ಪಡೋಕ್ಕಾಗದಿರೋದ್ರಿಂದ ಒಂದು ಸತಿ ತಾನೇ ಹಸುನ ಹಿಂಬಾಲಿಸ್ಕೊಂಡು ಹೋಗ್ತಾನಂತೆ. ಅದನ್ನು ನೋಡಿದೆ, ಅದನ್ನ ಹಿಂಬಾಲಿಸ್ಕೊಂಡು ಹೋದಾಗ ಅಲ್ಲಿ ಒಂದು ಹುತ್ತ ಇರುತ್ತೆ. ಆ ಹುತ್ತಕ್ಕೆ ಹಸು ಹಾಲು ನೀಡ್ತಾ ಇರುತ್ತೆ. ಅದನ್ನು ನೋಡಿದಂಥ ಮಹಾರಾಜರು ತುಂಬ ಕೋಪ ಆಗ್ತಾರೆ. ನಾನು ಸಾಕ್ದಂಥ ಹಸು ನಮ್ಮ ಹಸು ಬೇರೆ ಯಾವುದೋ ಒಂದು ಹುತ್ತಕ್ಕೆ ವೇಸ್ಟಾಗಿ ಹಾಲು ಕೊಡ್ತಾ ಇದೆಯಲ್ಲ, ಒಂದು ವ್ಯರ್ಥವಾಗಿ ಹಾಲು ಕೊಡ್ತಾ ಇದೆಯಲ್ಲ ಅಂತ ಅಂದ್ಬಿಟ್ಟು ಆ ಮಹಾರಾಜ ಒಂದು ಕೊಡಲಿಯಿಂದ ತಗೊಂಡು, ಒಂದು ಪಿಕಾಸಿಯಿಂದ ತಗೊಂಡು ಆ ಕೊಡಲಿಯಿಂದ ಆ ಹುತ್ತಕ್ಕೆ ಬಡಿಯುತ್ತಾನೆ. ಆಗ ಅದು ಶ್ರೀನಿವಾಸನ ತಲೆಗೆ ಅದು ತುಂಬ ಪೆಟ್ಟಾಗ್ತದೆ. ಆಗ ಶಿವ ಪ್ರತ್ಯಕ್ಷ ಆಗಿ, ಮಹಾ ಶಿವ ಪ್ರತ್ಯಕ್ಷ ಆಗಿ, ರಾಜನೇ, ನೀನು ಮಾಡಿರುವ ತಪ್ಪು ಎಷ್ಟು ದೊಡ್ಡ ತಪ್ಪು ಅಂದರೆ, ನೀನು ಅಜ್ಞಾನದಿಂದ ಮಾಡಿರುವಂಥ ತಪ್ಪು. ಆ ಹುತ್ತದ ಒಳಗಿರುವುದು ಬೇರೆ ಯಾರೂ ಅಲ್ಲ, ಶ್ರೀನಿವಾಸ, ವಿಷ್ಣುವಿನ ಅವತಾರವಾಗಿ ಶ್ರೀನಿವಾಸ ಈ ಧರೆಯಲ್ಲಿ ಉದ್ಭವವಾಗಿದ್ದಾರೆ. ಸೊ ನೀನು ಈ ರೀತಿ ತಪ್ಪು ಮಾಡಿಬಿಟ್ಟೆ ಅಂತ ಹೇಳ್ತಾರೆ. ರಾಜ ಒಂದು ಪಶ್ಚಾತ್ತಾಪದಿಂದ, ನಾನು ಮಾಡಿರೋದು ತಪ್ಪಾಯಿತು ಸ್ವಾಮಿ, ನಾನು ಏನು ಮಾಡಿದ್ದು, ಇದಕ್ಕೆ ಪರಿಹಾರ ಏನು ಅಂತ ಕೇಳಿದಾಗ,
ಆ ಚಿಂತಿಸುತ್ತಿದ್ದ ರಾಜನನ್ನು ನೋಡಿದ ಶ್ರೀನಿವಾಸನು, ರಾಜ ಚಿಂತಿಸಬೇಡ, ನಿನ್ನ ಒಂದು ಪ್ರಹಾರದಿಂದ ನನ್ನಲ್ಲಿ ಯಾವ ದೋಷ ಉಂಟಾಗಿತ್ತೋ, ಸೊ ಮುಂಬರುವ ದಿನಗಳಲ್ಲಿ ನನ್ನ ಭಕ್ತರು ಆ ಕೂದಲನ್ನು ಅರ್ಪಿಸಿದಾಗ ನಿನ್ನ ಶಾಪವು ವಿಮೋಚನೆ ಆಗುತ್ತೆ, ಅದು ಆಶೀರ್ವಾದವಾಗಿ ಖಂಡಿತ ಬದಲಾಗುತ್ತೆ ಅಂತ ಶ್ರೀನಿವಾಸ ಅವರು ಹೇಳ್ತಾರೆ. ಸೊ ಇವತ್ತಿನವರೆಗೂ ನಾವು ನೋಡ್ಬೋದು ಭಕ್ತಾದಿಗಳೇ, ತಿರುಪತಿ ಮುಡಿಯಲ್ಲಿ ಅತಿ ಮುಂಚೂಣಿಯಲ್ಲಿದೆ. ಸೊ ಟ್ಯಾಕ್ಸ್ ಕಟ್ತಾ ಇರೋದು ಇದೆ ನಂಬರ್ 1 ದೇವಸ್ಥಾನ ಅಂತ ಕೂಡ ನಿಮಗೆ ಗೊತ್ತಿರ್ತದೆ ಎಲ್ಲರಿಗೂ. ಸೊ ಇದು ಶ್ರೀನಿವಾಸನಿಗೆ ಯಾಕೆ ನಾವು ಮುಡಿಯನ್ನು ಕೊಡ್ತೀವಿ ಅನ್ನೋದ್ರ ಬಗ್ಗೆ ಕಥೆಯಾಗಿತ್ತು. ಸೊ ಇನ್ನೂ ಹೆಚ್ಚಿನ ಕಥೆಗಳಿಗಾಗಿ ನಮ್ಮ ಶ್ರೀ ಮಲೆಮಹದೇಶ್ವರ ಪವಾಡಗಳ ಕ್ಷೇತ್ರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ
ಹಾಗೂ ಕಮೆಂಟ್ ಮಾಡಿ. ಸೊ ಎಲ್ಲ ಮಲೆಮಹದೇಶ್ವರ ಭಕ್ತಾದಿಗಳಿಗೆ ಶುಭವಾಗಲಿ. ಉಗೇ ಮಾತ್ಮಲೆಯ.